Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ, ಬಟ್ ಒಂದು ಸ್ವಲ್ಪ ಜ್ವರ ಬರ್ತಾ ಇದೆ. ಯಾಕೆಂದರೆ ಅಲ್ಲಿ ಹೋಗಿ ಬಂದಿರೋದಲ್ವ, ಅಲ್ಲಿದ್ದು ವೆದರ್ಗೂ ಇಲ್ಲಿದ್ದು ವೆದರ್ಗೂ ಚೇಂಜ್ ಆದಾಗ ಸ್ವಲ್ಪ ಹೆಲ್ತಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಸೊ ಅದೇ ಥರ ನನಗೂ ಒಂದು ಸ್ವಲ್ಪ ಜ್ವರ ಬರ್ತಾ ಇದೆ, ಮೈಕೈ ಎಲ್ಲ ನೋವಾಗ್ತಾ ಇದೆ. ಅದಕ್ಕೋಸ್ಕರ ಇಲ್ಲಿ ಒಂದು ಟ್ಯಾಬ್ಲೆಟ್ ಇತ್ತು, ಡೋಲೋ 650 ಇದೆಯಲ್ವ, ಆ ಟ್ಯಾಬ್ಲೆಟನ್ನು ಇವಾಗ ನಾನು ಕುಡಿತಾ ಇದ್ದೀನಿ. ಹಾಗೆಯೇ ರಾತ್ರಿನೂ ನಾನು ಡಿನ್ನರ್ ಮಾಡಿಲ್ಲ, ತುಂಬ ಸುಸ್ತಾಗ್ತಾಯಿತ್ತು. ಅದಕ್ಕೆ ಬೇಗ ವೀಡಿಯೋನ ಎಂಡ್ ಮಾಡಿ ನಾನು ಬೇಗ ಮಲಗಿಬಿಟ್ಟಿದ್ದೆ. ಸೊ ಇವಾಗ ಬೆಳಿಗ್ಗೆ ಅದೇ ಥರ ಬೆಳಿಗ್ಗೆ ಬ್ರೇಕ್ಫಾಸ್ಟು ಏನು ಮಾಡಿಲ್ಲ ನನ್ನ ಮನೆಯಲ್ಲಿ, ಇವತ್ತು ಅಡುಗೆ ಏನು ಮಾಡಿಲ್ಲ. ಅಮ್ಮನ ಮನೆಗೆ ಇವಾಗ ಹೋಗೋಣ ಅಂತೇಳಿ ತುಂಬ ಹಸಿವಾಗ್ತಾ ಇದೆ. ಆಮೇಲೆ ಟ್ಯಾಬ್ಲೆಟ್ ಕುಡಿಯೋಣ ಅಂದ್ಕೊಂಡೆ, ಬಟ್ ಮೊದಲು ಟ್ಯಾಬ್ಲೆಟ್ ಕುಡಿತೀನಿ ಅಂತೇಳಿ ಆಯಿತು. ಆ ಥರ ಸುಸ್ತಾಗ್ತಾ ಇದೆ, ಅದಕ್ಕೋಸ್ಕರ ಫಸ್ಟಿಗೆ ಟ್ಯಾಬ್ಲೆಟ್ ಕುಡ್ದಿದ್ದೀನಿ. ಆಮೇಲೆ ಇವಾಗ ಅಮ್ಮನ ಮನೆಗೆ ಹೋಗ್ತೀನಿ. ಅಮ್ಮನ ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಬರ್ತೀನಿ. ಇನ್ನೂ ನಂದು ಸ್ನಾನ ಏನೂ ಆಗಿಲ್ಲ, ಮನೆ ಮಾತ್ರ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಬಿಟ್ಟೆ. ಕ್ಲೀನಾಗಿಯೇ ಇತ್ತು, ಏನು ಅಡುಗೆ ಏನು ಮಾಡಿಲ್ವಲ್ಲ, ರಾತ್ರಿ ಮಾಡಿರೋದು ಬೆಳಿಗ್ಗೆ ಏನು ಮಾಡಿಲ್ವಲ್ಲ, ಸೊ ಹಾಗಾಗಿ ಕ್ಲೀನಾಗಿ ಇತ್ತು. ಒಂದು ಸ್ವಲ್ಪ ಗುಡಿಸಿನೆಲ್ಲ ಒರೆಸ್ಬಿಟ್ಟಿದ್ದೀನಿ. ಹಾಗೆಯೇ ಕಿಚನಿದು ಸ್ವಲ್ಪ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದೇ ನಾನು ಕಿಚನ್ದು ಒಂದು ಚಿಕ್ಕ ಮೇಕ್ ಓವರ್ ಥರ ಮಾಡೋಣ ಅಂತೇಳಿ ಪರದೆ ಹಾಕಿ, ಆಮೇಲೆ ಬೇರೆ ಸ್ಟ್ಯಾಂಡೆಲ್ಲ ಶೆಲ್ಫ್ ಎಲ್ಲ ಬೇರೆ ಇಡೋಣ ಅಂತೇಳಿ ಆರ್ಡ್ರ್ ಮಾಡಿದ್ದೀನಿ. ಇವತ್ತು ಬರ್ತಾ ಇದೆ, ಬಟ್ ಇವತ್ತೇನು ಮಾಡಲ್ಲ, ಅದರದ್ದು ಪ್ರಾಪರಾಗಿ ಎಲ್ಲ ರೆಡಿ ಆದಮೇಲೆ ಅದನ್ನು ರೆಡಿ ಮಾಡೋಣ ಅಂತೇಳಿ. ಸೊ ಇವಾಗ ಅಮ್ಮನ ಮನೆಗೆ ಹೋಗ್ತೀನಿ. ಅಮ್ಮನ ಮನೆಗೆ ಹೋಗಿ ಅಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಬರ್ತೀನಿ. ನಂತರ ಏನೇನಾಗುತ್ತೋ ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಮೊದಲು ಅಮ್ಮನ ಮನೆ ಹೋಗೋದಕ್ಕೆ ತುಂಬ ಈಸಿ ಆಗ್ತಾಯಿತ್ತು. ಅಂದರೆ ನಾವಾಗೇನು ಕೇಳಿರೋದಲ್ಲ ಆ ದಾರೀಲಿ, ನಾವು ಬೇರೆ ದಾರೀಲೇ ಹೋಗ್ತಾ ಇದ್ದಿದ್ದು. ಅವರಾಗಿಯೇ ಹೇಳಿದರು ಯಾಕೆ ಅಷ್ಟು ದೂರದಿಂದ ಯಾಕೆ ಬರೋದು, ಈ ಕಡೆಯಿಂದಾಗಿಯೇ ಬನ್ನಿ ಅಂತೇಳಿ. ಸೊ ಅದಕ್ಕೋಸ್ಕರ ಅಲ್ಲಿಂದ ಹೋಗಿರೋದು. ಇವಾಗ ಒಂದೊಂದೇ ಮಾತು ಹೇಳೋದು, ನೀವೆಷ್ಟು ಸಲ ಹೋಗಿ ಬರ್ತೀರಾ, ಆಮೇಲೆ ಏನೋ ಈ ಥರ ನಾವು ಬೇರೆ ಯಾರಿಗೂ ಬಿಟ್ಟಿಲ್ಲ, ನಿಮಗೆ ಮಾತ್ರ ತಾತ್ಕಾಲಿಕವಾಗಿ ಬಿಟ್ಟಿರೋದು, ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಒಂಥರ ಬೇಜಾರಾಯ್ತು ಆ ಥರ ಕೇಳುವಾಗ. ಯಾಕೆಂದರೆ ನಾವಾಗಿಯೇ ಕೇಳಿರೋದಲ್ಲ ಅವ್ರ ಹತ್ರ ಆ ಜಾಗ ನಮಗೆ ಹೋಗೋದಕ್ಕೆ ಬರೋದಕ್ಕೆ, ಅವರಾಗಿಯೇ ಹೇಳಿ ಆಮೇಲೆ ಅವರಾಗಿಯೇ ಈ ಥರ ಮಾತಾಡ್ತಾರಲ್ವ ಅಂತೇಳಿ ತುಂಬಾ ಬೇಜಾರಾಯಿತು. ಯಾಕೆಂದರೆ ನಮ್ಮ ಇಸ್ಲಾಮಲ್ಲಿದೆ ಒಬ್ಬರಿಗೆ ದಾರಿ, ಬೆಳಕು, ನೀರು, ಅದು ಮೂರನ್ನು ಯಾವತ್ತಿಗೂ ಇಲ್ಲ ಅಂತ ಹೇಳಬಾರ್ದು. ನಾವಿವಾಗ ಆ ದಾರೀಲಿ ಹೋದರೆ ಆ ದಾರಿನ ನಮ್ಮ ಹೆಸರಲ್ಲಿ ನಾವು ಮಾಡ್ಕೊಳ್ಳಲ್ಲ, ಆಮೇಲೆ ಏನು ಆ ಜಾಗನ ನಾವು ಕಿತ್ಕೊಳ್ಳಲ್ಲ, ಏನೂ ಇಲ್ಲ. ಒಂದು ಸ್ವಲ್ಪ ಹೋಗೋದಕ್ಕೆ ಒಂಚೂರು ದಾರಿ ಅಷ್ಟೇ, ಇನ್ನೇನೂ ಇಲ್ಲ. ಬಟ್ ಅವರು ಆ ಥರ ಅಂದಮೇಲೆ ಆ ಜಾಗದಲ್ಲಿ ಹೋಗೋದಕ್ಕೆ ಇಷ್ಟ ಇತ್ತಿಲ್ಲ. ಹಾಗಾಗಿ ನಾವು ದೂರದಿಂದಾಗಿಯೇ ಇವಾಗ ಅಮ್ಮನ ಮನೆಗೆ ಹೋಗಿರೋದು. ಸೊ ಇವಾಗ ಅಮ್ಮನ ಮನೆಗೆ ಬಂದಿದ್ದೀನಿ. ಇಲ್ಲಿ ನೋಡಿ ನನ್ನ ಮಗಳು ಅಷ್ಟೆಲ್ಲ ಬೆಳಕಿನ ಅಂದರೆ ನೆರಳಿರೋ ಜಾಗ ಇದೆ, ಆದರೆ ಅವಳಿಗೆ ಬಿಸಿಲಿರೋ ಜಾಗನೇ ಬೇಕು. ಬಿಸಿಲಿರೋ ಜಾಗದಲ್ಲಿ ಕೂತ್ಕೊಂಡು ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಎಷ್ಟೇ ನೆರಳಿಗೆ ಬಾ ಅಂದ್ರೂ ಬರ್ತಾ ಇಲ್ಲ, ಬಿಸಿಲಲ್ಲೇ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ ಇಲ್ಲಿ.
ಹಾಗೆಯೇ ಅವಳನ್ನ ಅವಳು ಕ್ಲೀನ್ ಮಾಡ್ಕೊ ಅಂದರೆ ಡೈಲಿ ಸ್ನಾನ ಒಂದು ಮಾಡ್ಕೋತಾಳೆ, ಅದೇನಿಲ್ಲ. ಆದರೆ ಈ ಥರ ಆವಾಗವಾಗ ಹೋಗಿ ಫೇಸ್ ವಾಶ್ ಮಾಡೋದು ಈ ಥರ ಎಲ್ಲ ಮಾಡು ಅಂದರೆ ಮಾಡೋದಕ್ಕೇ ಹೋಗಲ್ಲ. ನನ್ನ ಮಗಳು ಮಾತ್ರ ಈ ಥರನ ಅಥವಾ ಎಲ್ಲರೂ ಮಕ್ಕಳು ಇದೇ ಥರ ಮಾಡ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಬಟ್ ಇವಳು ಅದೇ ಥರ 1000 ಸಲ ಹೇಳಬೇಕು, ಹೋಗಿ ಮುಖ ತೊಳ್ಕೊಂಡು ಬಾ, ಕೈ ಕಾಲು ಮುಖ ತೊಳ್ಕೊಂಡು ಬಾ, ಹೊರಗಡೆ ಆಟ ಆಡಿ ಬಂದ ತಕ್ಷಣ ಮುಖ ಎಲ್ಲ ತೊಳ್ಕೊಂಡು ಬಾ ಅಂತೇಳಿ. ಏನೇ ಆದ್ರೂ ಎಷ್ಟೇ ಹೇಳಿದ್ರೂ ಕೇಳೋದೇ ಇಲ್ಲ. ಹಾಗೆಯೇ ನನ್ನ ತಂಗಿ ಮೈಸೂರು ಹೋಗಿದ್ಲಲ್ವ, ಅವಳು ತಗೊಬಂದಿದ್ಲು ಈ ಸ್ವೀಟ್ಸ್, ಅಲ್ಲಿದು ಫೇಮಸ್ ಆಗಿರುವಂತಹ ಮೈಸೂರು ಪಾಕ್. ಸೊ ಅದನ್ನು ಇಲ್ಲಿ ತಿಂತಾ ಇದ್ದೀವಿ. ಹಾಗೆಯೇ ನಾನು ಅದೇ ಹೇಳಿದ್ನಲ್ಲ, ಕಿಚನ್ಗೆ ಬೇಕಾಗಿರುವಂತಹ ಕೆಲವು ಐಟಮ್ಸ್ಗಳನ್ನು ಆರ್ಡ್ರ್ ಮಾಡಿದ್ದೆ, ಅದು ಇವತ್ತು ಬಂದಿತ್ತು. ಸೊ ಅದನ್ನೆಲ್ಲ ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಚೆನ್ನಾಗೇ ಬಂದಿತ್ತು ಡಬ್ಬಗಳೆಲ್ಲ. ಒಂದು ಈ ಥರ ಉದ್ದದಿದೆಯಲ್ವ, ಅದು 8 ಬಾಕ್ಸ್ ಬಂದಿತ್ತು. ಆಮೇಲೆ ಚಿಕ್ಕದು 6 ಬಾಕ್ಸ್ ಬಂದಿತ್ತು. ಚೆನ್ನಾಗಿದೆ ಒಟ್ಟಿನಲ್ಲಿ, ಏರ್ ಟೈಟ್ ಆಗಿದೆ. ನನ್ನ ಕಿಚನಿಗೆ ನನ್ನ ಹತ್ರ ಇತ್ತು, ಹೊಸ ಹೊಸದೇ ಇದ್ದಿದ್ದೆಲ್ಲನೂ, ಬಟ್ ಸ್ವಲ್ಪ ಕಲರ್ಫುಲ್ಲಾಗಿತ್ತು. ಅಂದರೆ ನಾವು ಒಂದೊಂದು ಸಲ ಜಾಸ್ತಿಯಾಗಿ ಕಲರ್ಫುಲ್ಲಾಗಿ ಇಡ್ತಾ ಇದ್ದಿದ್ದಲ್ವ, ಹಾಗಾಗಿ ನಾನು ಕಲರ್ಫುಲ್ಲಾಗಿರೋದೇ ತಗೊಂಡಿದ್ದೆ. ನಂತರ ಆಯಿತು ಬೇಡ, ಎಲ್ಲನೂ ಒಂದೇ ಕಲರಲ್ಲಿರಲಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಟ್ರಾನ್ಸ್ಪರೆಂಟಾಗಿ ಬ್ಲ್ಯಾಕ್ ಇದು ಲಿಡ್ ಬಂದಿರಲಿ ಅಂತೇಳಿ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಚೇಂಜ್ ಮಾಡಿ ಆ ಥರ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಕಿಚನ್ಗೆ ಬೇಕಾಗಿರುವಂತಹ ಅದೇ ಸ್ಟ್ಯಾಂಡ್ ಇದೆಯಲ್ವ, ಅದನ್ನು ಆರ್ಡ್ರ್ ಮಾಡಿದ್ದೆ, ಅದನ್ನು ಬಂದಿತ್ತು. ಸೊ ಇವತ್ತು ಮಾಡೋದು ಬೇಡ ಅಂದ್ಕೊಂಡಿದ್ದೆ ನಾನು, ಎಲ್ಲ ಆರಾಮಾಗಿಯೇ ಒಂದೊಂದಾಗಿಯೇ ಮಾಡೋಣ ಅಂತೇಳಿ ಎಲ್ಲ ಪರ್ದೆ ಎಲ್ಲ ಒಟ್ಟಿಗೆ ಸೆಟ್ ಮಾಡ್ಕೊಳ್ಳೋಣ, ಆಮೇಲೆ ಲೈಟಿಂಗ್ಸ್ ಎಲ್ಲ ಹಾಕಬೇಕು ಅಂದ್ಕೊಂಡಿದ್ದೆಲ್ಲ ಒಟ್ಟಿಗೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಆ ಪಾರ್ಸಲ್ ಬಂದಾದಮೇಲೆ, ಆ ಪಾರ್ಸಲ್ ರಿಸೀವ್ ಆದಮೇಲೆ ನನಗೆ ಏನೋ ಒಂಥರ ಸಮಾಧಾನನೇ ಇಲ್ಲ, ಇವಾಗಲೇ ಮಾಡಿಬಿಡೋಣ ಇವಾಗಲೇ ಮಾಡಿಬಿಡೋಣ ಅಂತೇಳಿ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಇವಾಗಲೇ ಅದನ್ನೆಲ್ಲ ಕ್ಲೀನ್ ಮಾಡಿ, ಅಂದರೆ ತೆಗೆದು ಎಲ್ಲ ಜೋಡಿಸಿಡೋಣ ಅಂತೇಳಿ ಇಲ್ಲಿ ಇಡ್ತಾ ಇದ್ದೀನಿ. ಇವಾಗ ಹಳೇದೆಲ್ಲ ತೆಗಿತೀನಿ, ಎಲ್ಲ ಹೊಸ ಡಬ್ಬ ಇದೆಯಲ್ವ ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿ ಅದನ್ನು ಕ್ಲೀನ್ ಮಾಡಿ ಆ ಡಬ್ಬಗಳಿಗೇ ಹಾಕಿ ಇಡೋಣ ಅಂತೇಳಿ. ಯಾಕೆಂದರೆ ನಾನು ಇವಾಗಿಂದಂತಲ್ಲ, ನಾನು ಫಸ್ಟಿಂದನೇ ಅಂದ್ಕೊಂಡಿದ್ದೆ ನನಗೆ ಕಿಚನಿಗೆ ಎಲ್ಲ ಒಂದೇ ಥರದ ಡಬ್ಬಗಳು ಹಾಕ್ಕೋಬೇಕು. ಆಮೇಲೆ ಒಬ್ಬೊಬ್ರದ್ದು ಕಿಚನ್ ನೋಡೋಕೆ ತುಂಬಾ ಆಸೆ ಆಗಿಬಿಡುತ್ತೆ, ನಮಗೂ ಆ ಥರ ಬೇಕಿತ್ತು ಅಂತೇಳಿ. ಬಟ್ ಏನು ಮಾಡೋದು, ನಮಗೆ ಆ ನಸೀಬ್ ಸಿಕ್ಕಿಲ್ಲ ಇನ್ನೂ, ಸ್ವಂತ ಮನೆ ಮಾಡಿ ಕೂತ್ಕೊಳ್ಳುವಂತಹ ನಸೀಬ್ ಇನ್ನೂ ಸಿಕ್ಕಿಲ್ಲ. ಇನ್ಶಾಲ್ಲ ನಮಗೆ ಯಾವಾಗ ಸಿಗುತ್ತೋ ಆವಾಗ ನಮಗೆ ಬೇಕಾಗಿರೋ ಥರ ಮಾಡ್ಬೋದು. ಬಾಡಿಗೆ ಮನೆಗೆ ನಾವು ಎಷ್ಟೇ ಮಾಡಿದರೂ ಅದು ನಮ್ಮದು, ಅಂದರೆ ನಾವಿರೋ ತನಕ ನಮ್ಮದು, ನಾವು ಬಿಟ್ಟು ಹೋದ್ಮೇಲೆ ನಮಗಾಗಲ್ಲ. ಸುಮ್ಮನೆ ಯಾಕೆ ಅದಕ್ಕೆಲ್ಲ ಅಷ್ಟೊಂದು ಇನ್ವೆಸ್ಟ್ ಮಾಡೋದು ಬೇಡ ಅಂತೇಳಿ ಆ ಥರ ಏನು ಮಾಡೋದಕ್ಕೆ ಹೋಗ್ತಾ ಇಲ್ಲ. ಎಷ್ಟೆಷ್ಟಾಗುತ್ತೋ ಅಷ್ಟಾಗಿಯೇ ಸಿಂಪಲ್ ಸಿಂಪಲಾಗಿಯೇ ಏನು ಒಂಥರ ಜೋಡಿಸಿ ಇಡ್ತಾ ಇರೋದಷ್ಟೇ. ಇನ್ಶಾಲ್ಲ ನಮಗೆ ಯಾವಾಗ ಸ್ವಂತ ಮನೆ ಅಲ್ಲ ನಸೀಬ್ ಮಾಡ್ತಾರೋ ಆವಾಗ ನಮಗೆ ಬೇಕಾಗಿರೋ ಥರ ನಾವು, ನಾನು ಏನೇ ಸೆಟ್ ಮಾಡಿಲ್ಲ ಅಂದರೂ ನನಗೆ ಕಿಚನನ್ನು ಒಂದು ಚೆನ್ನಾಗಿ ಸೆಟ್ ಮಾಡಿ ಇಡಬೇಕು ಅಂತೇಳಿ ತುಂಬಾ ಆಸೆ ಇದೆ. ನಾನು ಎಲ್ಲ ವಿಡಿಯೋದಲ್ಲಿ ಹೇಳೋ ಥರನೇ ಎಲ್ರಿಗೂ ಅಲ್ಲ ಒಂದು ಸ್ವಂತ ಮನೆ ಮಾಡಿ ಕೂತ್ಕೊಳ್ಳೋದಕ್ಕೆ ನಸೀಬ್ ಕೊಡಲೇಬೇಕು ಎಲ್ರಿಗೂ, ಬಾಡಿಗೆ ಮನೆಯಲ್ಲಿರುವಂತಹ ಎಲ್ರಿಗೂ ಆ ಥರ ನಸೀಬೆಲ್ಲ ಕೊಡಲೇಬೇಕು. ತುಂಬಾ ಏನು ಎಲ್ರದ್ದು ಒಂದು ಆಸೆ ಮನೆ ಕಟ್ಟಿ ಕೂತ್ಕೋಬೇಕು ಅಂತೇಳಿ.
ಸೊ ಇವಾಗ ಅರ್ಧ ಕೆಲಸ ಆಗಿದೆ. ಇವಾಗ ಅದನ್ನೆಲ್ಲ ಸೆಟ್ ಮಾಡಿ ಡಬ್ಬಗಳೆಲ್ಲ ಕೆಲವೊಂದು ಜೋಡಿಸಿದ್ದೀನಿ, ಇನ್ನು ಬಾಕಿಯೆಲ್ಲ ಆಗಬೇಕು. ಸೊ ಇವಾಗ ಎಲ್ಲನೂ ಆಗಿದೆ, ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ ಕೆಲಸ ಎಲ್ಲ. ನನಗೆ ಈ ಶೆಲ್ಫ್ ಇದೆಯಲ್ವ, ಇದು ಫುಲ್ಲಾಗಿ ಖಾಲಿಯಾಗಿ ಬೇಕಿತ್ತು ಅಂತ ಹೇಳಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಖಾಲಿ ಮಾಡಿ ಇಟ್ಟಿದ್ದೀನಿ. ಮೂಲೆಯಲ್ಲಿ ಮಾತ್ರ ಒಂದು ಮಸಾಲೆ ಡಬ್ಬಿ ಇಟ್ಟಿದ್ದೀನಿ, ಎಣ್ಣೆದು ಇಟ್ಟಿದ್ದೀನಿ ಅಷ್ಟೇ, ಬಾಕಿಯೆಲ್ಲ ಖಾಲಿ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿಗೆ ಪರ್ದೆ ಇದೆಯಲ್ವ, ಅದನ್ನು ಹಾಕೋಬೇಕು. ಅದನ್ನು ಹಾಕಿದ ಮೇಲೆ ನಂತರ ಲೈಟ್ ಇದೆ, ಅದನ್ನು ಫಿಕ್ಸ್ ಮಾಡಬೇಕು ನನಗೆ. ಸೊ ಅದಾದರೆ ಚಿಕ್ಕದಾಗಿ ಒಂದು ಸಿಂಪಲ್ ಆಗಿರುವಂತಹ ಕಿಚನ್ ಮೇಕ್ ಓವರ್ ನಂದಾಗುತ್ತೆ. ನನಗೆ ರಂಜಾನಲ್ಲಿ ತುಂಬಾ
ಸೊ ರಂಜಾನಲ್ಲಿ ನನಗೆ ಅಂದರೆ ಚಿಕ್ಕದಾಗಿ ಒಂದು ಕಿಚನನ್ನು ಮೇಕ್ ಓವರ್ ಮಾಡಬೇಕು ಅಂತೇಳಿ ತುಂಬಾ ಆಸೆ ಇದ್ದಿದ್ದು. ಸೊ ಇನ್ಶಾಲ್ಲ ಅಲ್ಹಮ್ದುಲಿಲ್ಲ, ನನ್ನ ಕೈಯಲ್ಲಿ ಎಷ್ಟಾಗಿದೆಯೋ ಅಷ್ಟು ನಾನು ಮಾಡಿದ್ದೀನಿ. ಎಲ್ಲದಕ್ಕೂ ಶುಕುರ್ ಅನ್ಬೇಕು. ಯಾಕೆಂದರೆ ನಾವೂ ಏನು ಶ್ರೀಮಂತರಲ್ಲ, ಅಥವಾ ನಮಗೆ ನೆನೆಸ್ಕೊಂಡಿರೋದು ಆವಾಗಲೇ ಮಾಡೋದಕ್ಕೂ ನಮಗಾಗಲ್ಲ. ಯಾಕೆಂದರೆ ನಮ್ಮ ಹಸ್ಬೆಂಡಿದು ಇಷ್ಟಿಷ್ಟೇ ಸ್ಯಾಲ್ರಿ ಅಂತೇಳಿ ಇರುತ್ತೆ, ಅದಕ್ಕೆ ಅನುಗುಣವಾಗಿ ನಮ್ಮದು ಏನು ಎಕ್ಸ್ಪೆನ್ಸ್ ಇರುತ್ತೆ, ಏನು ಮನೆ ಬಾಡಿಗೆ ಅದು ಇದು ಅಂತೆಲ್ಲ ಹೇಳಿ ಇದ್ದೇ ಇರುತ್ತೆ, ಮಕ್ಳದ್ದು ಸ್ಕೂಲಿದು, ಆಟೋದು ಫೀಸು ಅದು ಇದು ಅಂತೆಲ್ಲ ಹೇಳಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ನಮ್ಮದು ಹಸ್ಬೆಂಡ್ದು ಸ್ಯಾಲ್ರಿ ಇರುತ್ತಲ್ವ, ಅದು ಇದಕ್ಕೆ ಅಂತೇಳಿ ಫಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಅನ್ಸ್ಕೊಂಡಿರೋದು ನಮಗೆ ಆವಾಗಲೇ ಮಾಡೋದಕ್ಕಾಗಲ್ಲ. ಅಡ್ಜಸ್ಟ್ ಮಾಡಿ ಸ್ವಲ್ಪ ಕಾದು ಸ್ವಲ್ಪ ವೆಯ್ಟ್ ಮಾಡಿ ಪೇಷನ್ಸಿಂದ ಒಂದೊಂದೇ ಪೂರ್ತಿ ಆಗೋದು. ಬಟ್ ಎಲ್ಲದಕ್ಕೂ ಅಲ್ಹಮ್ದುಲಿಲ್ಲ ಅಂತ ಹೇಳ್ತೀನಿ ನಾನು. ಯಾಕೆಂದರೆ ಉಣ್ಣೋದಕ್ಕೆ, ತಿನ್ನೋದಕ್ಕೆ, ಹಾಕೋದಕ್ಕೆ ಯಾವುದಕ್ಕೂ ನಮಗೆ ಇಷ್ಟು ತನಕ ಅಲ್ಲ ಕಮ್ಮಿ ಮಾಡಿಲ್ಲ, ಇನ್ನೂ ಮಾಡಲ್ಲ ಅಂತೇಳಿ ನನ್ನ ಒಂದು ನಂಬಿಕೆನೂ ಇದೆ ನನಗೆ. ಹಾಗೆಯೇ ಅದೇ ಥರ ಒಂದು ಮನೆ ಕಟ್ಟಬೇಕಾಗಿರುವಂಥ ಆಸೆ ಇನ್ಶಾಲ್ಲ ಅದೂ ಪೂರ್ತಿ ಆಗ್ಬೋದು ಅನ್ಕೋತೀನಿ. ಇವಾಗಲ್ಲಂದರೆ ಅಲ್ಲದಿದ್ರೂ ಆಮೇಲಾದ್ರೂ ಸ್ವಲ್ಪ ಟೈಮ್ ತೊಗೊಂಡಾದ್ರೂ ಎಲ್ಲ ಪೂರ್ತಿ ಮಾಡೇ ಮಾಡ್ತಾರೆ ಅಂತೇಳಿ ನನ್ನ ಒಂದು ನಂಬಿಕೆ ಅಂತ ನಾನು ಹೇಳ್ತೇನೆ. ಒಂದು ಏನೋ ಒಂದು ವಿಶ್ವಾಸ ನಂದು, ಇನ್ಶಾಲ್ಲ ಆಗ್ಬೋದು. ಹಾಗೆಯೇ ನನಗೆ ಎಷ್ಟು ಸಿಂಪಲಾಗಿಯೇ ಮಾಡಿರೋದು, ನಾನು ಜಾಸ್ತಿ ಏನು ತಾಮ್ ಜಾಮ್ ಏನು ಮಾಡೋದಕ್ಕೆ ಹೋಗಿಲ್ಲ. ಸಿಂಪಲಾಗಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಡೆಕೋರೇಷನ್ನ ನಾನು ಮಾಡಿದ್ದೀನಿ. ಆಮೇಲೆ ಜಾಸ್ತಿ ಮಾಡೋದಕ್ಕೆ ನಮಗೆ ಆಗೋದೂ ಇಲ್ಲ, ಹಾಗೆ ನಮ್ಮ ಕಿಚನಲ್ಲಿ ಜಾಗನೂ ಇಲ್ಲ. ಏನು ಒಂದೊಂದು ಒಬ್ಬರು ಹೇಳ್ತಾರಲ್ಲ, ಒಬ್ಬೊಬ್ಬರು ಟೈಮ್ ಒಂದೊಂದು ಥರ ಇರುತ್ತೆ, ಎಲ್ಲ ಟೈಮು ಒಂದೇ ಥರ ಇರಲ್ಲ. ಒಂದೊಂದು ಸಲ ಏನು ಎಲ್ಲನೂ ಚೆನ್ನಾಗಿ ಹೋಗುತ್ತೆ, ಎಲ್ಲನೂ ಸಲೀಸಾಗಿ ಹೋಗುತ್ತೆ. ಒಂದೊಂದು ಟೈಮಲ್ಲಿ ಸ್ವಲ್ಪ ಕೆಲಸ ಡೌನ್ ಆದಾಗ ಒಂದು ಸ್ವಲ್ಪ ಎಲ್ಲನೂ ಡೌನ್ ಆಗ್ತಾ ಬರುತ್ತೆ. ಬಟ್ ಅಲ್ಹಮ್ದುಲಿಲ್ಲ ಎಲ್ಲದರಲ್ಲೂ ಆ ಥರ ಏನು ಪ್ರಾಬ್ಲಮ್ ಇಲ್ಲ, ಮಾಶಾಲ್ಲ ಎಲ್ಲನೂ ಚೆನ್ನಾಗೇ ಹೋಗುತ್ತೆ ಇನ್ಶಾಲ್ಲ. ಇನ್ನು ಮುಂದೆನೂ ಚೆನ್ನಾಗೇ ಹೋಗ್ಬೋದು ಅಂತೇಳಿ ಅಂದ್ಕೊಂಡಿದ್ದೀನಿ. ಅದೇ ಥರ ತುಂಬ ಆಸೆ ಇದೆ ನನ್ನ ಮಕ್ಕಳನ್ನ ಏನು ಓದಿಸ್ಬೇಕು, ಯಾವ ಸ್ಕೂಲಲ್ಲಿ ಓದಿಸ್ಬೇಕು ಅಂತೆಲ್ಲ ಆಸೆ ಇದೆ. ಬಟ್ ನನ್ನ ಕೈಲಾಗುವಷ್ಟು ನಾವು ಕನ್ನಡ ಮೀಡಿಯಮಲ್ಲಿ ಕಲ್ತಿರೋದು, ಬಟ್ ನಮ್ಮ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಕಲಿಬಾರ್ದು ಅಂತೇಳಿ ಏನು ನಾನು ತುಂಬಾ ಆಸೆಪಟ್ಟು ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೂ ಹಾಕಿದ್ದೀನಿ. ಅವ್ರಿಗೆ ಏನೇನು ಎಕ್ಸ್ಪೆನ್ಸ್ ಇರುತ್ತೆ ಅವ್ರದ್ದು ಅದೆಲ್ಲನೂ ನಾವು ಪೂರ್ತಿ ಮಾಡ್ತಾ ಇದ್ದೀವಿ ಇನ್ಶಾಲ್ಲ. ಅದೇ ಥರ ಎಲ್ರಿಗೂ, ಎಲ್ಲ ಪೇರೆಂಟ್ಸ್ಗೂ ಅವ್ರವ್ರ ಮಕ್ಳದ್ದು ಏನು ಪೂರ್ತಿ ಮಾಡೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಅವರ ಮಕ್ಕಳ ಆಸೆ ಪೂರ್ತಿ ಮಾಡೋದಷ್ಟು ಏನು ಒಂದು ಸಂಪತ್ತನ್ನು ಅಲ್ಲ ಕೊಡಲಿ ಅಂತೇಳಿ ನಾನು ಈ ವಿಡಿಯೋದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅದೇ ಥರ ಪ್ರೇನೂ ಮಾಡ್ತಾ ಇದ್ದೀನಿ ಎಲ್ರೂ ಆಮೀನ್ ಅಂತ ಹೇಳಿ. ಸೊ ನೋಡೋಣ, ಇವಾಗ ಅಡುಗೆನೂ ಮಾಡಿಲ್ಲ ನಾನು. ಅಮ್ಮನೇ ಇಡ್ಲಿ ಸಾರೆಲ್ಲ ಮಾಡಿದ್ದೀನಿ ಅಂತ ಹೇಳಿದ್ದಾರೆ, ಫಿಶ್ ಕರಿನೂ ಇಡ್ಲಿ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನೇ ಇವಾಗ ನೈಟಿಗೆ ತಿನ್ನೋಣ ಅಂತೇಳಿ ಸ್ವಲ್ಪ ಕಿಚನ್ ರೆಡಿ ಮಾಡಿದೆ. ನನಗೆ ಸುಸ್ತಾಯಿತು, ಯಾಕಂದರೆ ಇವತ್ತು ಫಸ್ಟಿಗೆ ನಾವು ಹುಷಾರಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗಿದೆ ನನಗೆ. ಇವಾಗ ಅಮ್ಮನ ಮನೆಯಿಂದಲೇ ತಗೊಬಂದು ಅದನ್ನೇ ತಿನ್ನೋಣ ಅಂತೇಳಿ ಅದನ್ನೇ ತಿಂತೀವಿ ಇವಾಗ ಅಡ್ಜಸ್ಟ್ ಮಾಡಿಕೊಂಡು. ಅಂದರೆ ಅಡ್ಜಸ್ಟ್ ಮಾಡ್ಕೊಂಡಲ್ಲ, ಅದನ್ನೇ ತಿಂತೀವಿ. ಇವಾಗ ನಾನು ಬೇರೆ ಏನು ಮಾಡೋದಕ್ಕೆ ಹೋಗಲ್ಲ ಅಂತೇಳಿ.
ಇವಾಗ ರಾತ್ರಿ ಅಮ್ಮನ ಮನೆಗೇ ಬಂದು ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಅಮ್ಮನ ಮನೆಗೇ ಬಂದಿರೋದು. ಸೊ ಇಲ್ಲಿ ನೋಡಿ ಎಲ್ಲರೂ ಮೊಬೈಲಲ್ಲಿ ಬ್ಯುಸಿಯಾಗಿದ್ದಾರೆ. ಎಲ್ಲರೂ ಒಬ್ಬೊಬ್ರು ಒಂದೊಂದು ಕಡೆ ಕೂತ್ಕೊಂಡು ಮೊಬೈಲಲ್ಲಿ ಬ್ಯುಸಿಯಾಗಿದ್ದಾರೆ. ಬಟ್ ನಮ್ಮಮ್ಮ ಒಬ್ಬರೇ ಕೂತ್ಕೊಂಡು, ಅಂದರೆ ನಮ್ಮಮ್ಮ ಒಬ್ಬರೇ ನಮಾಜಿ ಮಾಡ್ತಾ ಇರೋದು. ಅಂದರೆ ನಾವು ಮಾಡಲ್ಲ ಅಂತೇಳಿ ಅಲ್ಲ, ನಾವೂ ಮಾಡ್ತೀವಿ, ಬಟ್ ಟೈಮ್ ಇದು ಮಾಡ್ತೀವಿ. ನಮ್ಮಮ್ಮ ಆ ಥರ ಅಲ್ಲ, ನಮ್ಮಮ್ಮ ಜಾಸ್ತಿಯಾಗಿ ಯಾವಾಗ ನೋಡಿದ್ರು ನಮಾಜೇ ಮಾಡ್ತಾ ಇರೋದು, ಓದ್ತಾನೆ ಇರ್ತಾರೆ. ನಾವು ಟೈಮಿಗೆ ನಮಾಜ್ ಮಾಡ್ತೀವಿ, ಟೈಮ್ ಸಿಕ್ಕಾಗ ಸ್ವಲ್ಪ ಸ್ವಲ್ಪ ಓದ್ತೀವಿ, ಆ ಥರ. ನಮ್ಮಮ್ಮ ಯಾವಾಗಲೂ ನಮಾಜಲ್ಲೇ ಇರ್ತಾರೆ.
The next day.
So ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತಂತೂ ತುಂಬಾ ಚಳಿ ಇತ್ತು ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚಳಿ ಇತ್ತು. ಗಾಳಿ ಹೊರಗಡೆ ತುಂಬ ಜಾಸ್ತಿ ಆಗಿತ್ತು. ನಾನು ನಮಾಜಿಗೆ ಅಂದರೆ ಎದ್ದಿರೋದೇ ಲೇಟ್, ಯಾವಾಗಲೂ 5 o'clockಗೆಲ್ಲ ಎದ್ದೇಳ್ತೀನಿ. ಬಟ್ ಇವತ್ತು ಚಳಿ ಇರೋದ್ರಿಂದ ಸ್ವಲ್ಪ ಎದ್ದೇಳೋದಕ್ಕೂ ಆಗಿಲ್ಲ. 5:45 ಆಗಿಬಿಟ್ಟಿತ್ತು ಎದ್ದೇಳೋದೆ. ಆಮೇಲೆ ಮಕ್ಕಳಿಗೆ 7 ಗಂಟೆಗೆ ಮದ್ರಸಕ್ಕೆ ಹೋಗೋದಿರೋದು ಅಂತೇಳಿ ಮಕ್ಕಳನ್ನು ಎಬ್ಸಿಲ್ಲ, ಒಂದು 6:30 ಆಗುವಾಗ ಎಬ್ಸೋಣ ಅಂತೇಳಿ ಅಷ್ಟರ ತನಕ ನೀರು ದೋಸೆಗೆ ಅಕ್ಕಿಯೆಲ್ಲ ರುಬ್ಬಿಡೋಣ ಅಂತೇಳಿ ಇಲ್ಲಿ ಅಕ್ಕಿಯೆಲ್ಲ ತೊಳಿತಾ ಇದ್ದೀನಿ. ಅಂದರೆ ರಾತ್ರಿ ಸೋಕ್ ಮಾಡುವಾಗಲೂ ನಾನು ತೊಳೆದೇ ಇಡೋದು, ಹಾಗೇ ಇಡಲ್ಲ. ಆಮೇಲೆ ರಾತ್ರಿ ಒಂದು ಸಲ ಸೋಕ್ ಮಾಡಿರೋ ನೀರು ಅಂದರೆ ರಾತ್ರಿಯಿಂದ ಬೆಳಿಗ್ಗೆ ತನಕ ಅದೇ ನೀರು ಇರುತ್ತಲ್ವ, ಸೊ ಅದನ್ನು ಚೆಲ್ಲಿ ಇನ್ನೊಂದು ಸಲ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿ ನೀರು ದೋಸೆಗೆ ನಾನಿಲ್ಲಿ ರುಬ್ಬಿ ಇಡ್ತಾ ಇದ್ದೀನಿ. ಎದ್ದಿರೋದೇ ಲೇಟ್ ಅಲ್ವಾ, ಹಾಗಾಗಿ ಮೊದಲು ಅಕ್ಕಿ ರುಬ್ಬಿಟ್ಟೆ, ನಂತರ ಇಲ್ಲಿ ನೀರು ಕುಡಿತಾ ಇದ್ದೀನಿ. ಅಷ್ಟೊತ್ತಿಗೆ ಮಕ್ಕಳು ಮದ್ರಸ ಹೋಗೋದು ಕಾಣಿಸ್ತು. ನಾನು ಅಂದ್ಕೊಂಡೆ 7 ಗಂಟೆಗೆ ಅಂತೇಳಿ, ಬಟ್ ಆಮೇಲೆ ಅಲ್ಲಿ ಮಕ್ಕಳು ಹೋಗೋದು ಕಾಣಿಸ್ತಾ ಇದೆ. ಅವ್ರ ಹತ್ರ ಕೇಳಿದಾಗ ಅಂದರು ಇಲ್ಲ 6:30ಗೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಬೇಗ ಮಕ್ಕಳನ್ನ ಎಬ್ಸೋಣ ಅಂತೇಳಿ. ಅಂದರೆ ಚಿಕ್ಕೋಳು ನಾನು ನಮ್ಮ ಮನೇಲಿದ್ದಾಳೆ, ದೊಡ್ಡೋಳು ಅಮ್ಮನ ಮನೇಲಿದ್ದಾಳೆ. ಸೊ ಇವಳನ್ನ ಬೇಗ ರೆಡಿ ಮಾಡಿಸಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಇವತ್ತು ಚಾಕ್ಲೇಟ್ ಅಥವಾ ಸೀರ್ನಿ ಅಂತಾರಲ್ವ, ತಬ್ಬರುಕ್ ಏನಾದರೂ ತಗೊಂಡು ಹೋಗಬೇಕು. ಇವತ್ತು ಲಾಸ್ಟ್ ಡೇ ಮಕ್ಕಳದು ಮದ್ರಸದ್ದು. ಸೊ ಖುಷಿಯಲ್ಲಿ ಹೋಗ್ತಾ ಇದ್ದಾರೆ ಇವತ್ತು ಲಾಸ್ಟ್ ಅಂತೇಳಿ. ಸೊ ಅವರನ್ನಲ್ಲಿ ಮದ್ರಸಕ್ಕೆಲ್ಲ ಮಾಡಿ ಬಂದೆ. ಅದೇ ಮೊದಲು ಈ ಕಡೆಯಿಂದ ಹೋಗ್ತಾ ಇದ್ರಲ್ವ, ಹಾಗಾಗಿ ಈಸಿ ಆಗ್ತಾಯಿತ್ತು, ನಾನೇನು ಹೋಗಬೇಕಾಗಿತ್ತಿಲ್ಲ. ಬಟ್ ಇವಾಗ ಸ್ವಲ್ಪ ದೂರ ಆಗಿ ಹೋಗೋದ್ರಿಂದ ಅಲ್ಲಿ ನಾಯಿಗಳ ಕಾಟೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ನಾನೇ ಅಲ್ಲಿ ತನಕ ಮಾಡಿ ಬರ್ತೀನಿ. ಎಂತೆಂಥ ಜನನೂ ಇರ್ತಾರೆ ನೋಡಿ, ಒಂದು ದಾರಿಗೋಸ್ಕರನೂ ಈ ಥರ ಮಾಡ್ತಾರೆ. ಅಂದರೆ ಒಳ್ಳೆ ಜಾಗಕ್ಕೇ ಹೋಗೋದು ಮಕ್ಕಳು, ಮದ್ರಸಕ್ಕೆ ಎಲ್ಲ ಹೋಗೋದು, ಅದಕ್ಕೇ ಬಿಡಲ್ಲ ಅಂದಮೇಲೆ ಒಂಥರ ಅನಿಸುತ್ತೆ, ಅಂಥ ಜನನೂ ಇರ್ತಾರೆ ಅಂತೇಳಿ. ಸೊ ಇವಾಗ ನಾನು ನೀರು ದೋಸೆ ಹಾಕ್ತಾ ಇದ್ದೀನಿ ಮಕ್ಕಳಿಗೆ, ಟಿಫನ್ಗೆಲ್ಲ ಬೇಕಲ್ವ ಅಂತೇಳಿ.
ನಾನು ಬೆಳಿಗ್ಗೆ ಜಾಸ್ತಿಯಾಗಿ ನೀರು ದೋಸೆ, ಪಲಾವ್ ಈ ಥರದ್ದು ಮಾಡೋದು. ನನಗೆ ಈ ಥರ ಪತ್ರೆ ಇದೆಯಲ್ಲ, ಅದು ನನಗೆ ಮಾಡೋಕ್ಕೆ ತುಂಬಾ ಏನೋ ಒಂಥರ ಕಷ್ಟ ಥರ ಆಗೋದು. ಜಾಸ್ತಿಯಾಗಿ ಅಷ್ಟೊಂದು ಮಾಡೋಕ್ಕೆ ಹೋಗಲ್ಲ ನಾನು. ಪತ್ರ ಎಲ್ಲ ಮಾಡ್ತೀನಿ, ನೈಟ್ ಟೈಮಿಗೆಲ್ಲ ಮಾಡ್ತೀನಿ. ಬೆಳಿಗ್ಗೆ ಟೈಮಿಗೆಲ್ಲ ಜಾಸ್ತಿಯಾಗಿ ನೀರು ದೋಸೆ, ಆಮೇಲೆ ಪಲಾವ್, ಪಿಂಡಿ ಈ ಥರದ್ದೆಲ್ಲ ಬರುತ್ತಲ್ಲ, ಇದನ್ನೇ ಮಾಡೋದು ಈಸಿ ಆಗುತ್ತೆ ಅಂತೇಳಿ. ಯಾಕಂದರೆ ಎಷ್ಟು ಬೇಗ ಎದ್ರೂ ಟೈಮೇ ಸಾಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ.
ಇನ್ನೆ ಮಿನಿಕ್ಕೋಗ ಉಮ್ಮರ ಉತ್ತರಡಲ್ಲ ನಿಕ್ಕ ದೀದಿ ಬರ್ಟು ದೀದಿ ಬಂಡೆ ಬೆಂಡೆ.
ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡು ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನೇ ಹೋಗಬೇಡಿ. ನಿಮಗೇನಾದರೂ ತಿಳಿಸ್ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. ಸಿಗೋಣ ಇನ್ ನೆಕ್ಸ್ಟ್ ವಿಡಿಯೋದಲ್ಲಿ.
ಇಲ್ಲಪ್ಪ.